ಸೊ ಇನ್ ನಿಮ್ಮ ಹಿಂದ್ಗಡೆ ಇರೋದು ಅರಳಿ ಮರ ಅಲ್ಲ?
ಹೌದು, ಇದು ನೂರಾರು ವರ್ಷದ್ದು, ನಮ್ಮ ಅಜ್ಜನ ಮನೆ ಹತ್ರನೇ ಇರೋದು.
ಹಾಂ ಹಾಂ.
ಇದು ನೋಡಿ, ಇದು ನಮ್ಮ ಅಮ್ಮ ಎಲ್ಲ ಸಣ್ಣಕ್ಕಿರುವಾಗ ಇದು ಹಿಂಗೆ ಇತ್ತಂತೆ.
ಓ, ಇದೇ ಥರನೇ ಇದೆ.
ಹಾಂ, ಇಲ್ಲಿ ಇದು ಅದು ವಿಶೇಷ.
ಹಾಂ.
ಇದು ಇದು ನೋಡಿ ಎಷ್ಟು ವಿಶಾಲವಾಗಿ ಹೆಂಗಿದೆ ಅಂತ.
ಹ್ಞೂ.
ಆದ್ರೆ ಏನೂ ಆಗದೆ ಇದೆ.
ಆಗದೆ.
ಆಮೇಲೆ ಇಲ್ಲೊಂದು ಇವ್ರ ತೋಟದಲ್ಲಿ ಒಂದಿದೆ ನೋಡಿ, ಮುಳ್ಳು ಸೇವಂತಿಗೆ ಅಂತ ಹೇಳ್ತಾರೆ.
ಹಾಂ. ಅಂದರೆ ಮುಳ್ಳಿರ್ತದ?
ಹಾಂ, ಮುಳ್ಳು ಮುಳ್ಳಿರುತ್ತಿದು ಸೇವಂತಿಗೆ ಹೂ ಥರ, ಅಂದರೆ ಮುಳ್ಳು ಸೇವಂತಿಗೆ ಅಂತ ಕರೀತಾರೆ.
ಹಾಂ. ಕರಿತೀವಿ. ಹಾಂ ಹಾಂ
ಇದು ಮುಳ್ಳಿರುತ್ತೆ ಇದರಲ್ಲಿ. ಇದು ನೀವು ಈ ನೀವು ಈ ಭೃಂಗರಾಜ ಪಿಂಡಕ್ಕೆ ಏರಿಸ್ತೀವಿ ನಾವು ಶ್ರಾದ್ದಗಳಿಗೆ, ಅದಕ್ಕೆ ಬೇಕಾಗಿರುತ್ತೆ.
ಹಾಂ. ಶ್ರಾದ್ದಗಳಿಗೆ. ಹಾಂ.
ಇದ್ರಲ್ಲಿ ಬಿಳಿ ಹೂ ಬಿಡುತ್ತೆ.
ಹ್ಞೂ.
ಆ ಹೂವಂತೂ ನೀವು ಪಿಂಡಕ್ಕೆ ಏರಿಸಿದ್ರೆ ಅಷ್ಟು ಶ್ರೇಷ್ಠ ಅಂತ.
ಅಲ್ಲ, ಈ ಹೂ ಬಿಡೋ ಸಮಯ?
ಸಮಯ ಸಾಧಾರಣ ಇದು ಈಗ ಈಗಿದು ಗಿಡಕ್ಕೆ ತೊಗೊಂಬಂದಿದ್ದೀನಿ.
ಹಾಂ.
ಇದನ್ನ ಈಗ ನೆಟ್ಟು ಇನ್ನು ಬಿಡುತ್ತೆ ವರ್ಷ ಇಡೀ.
ಅಲ್ಲ, ವರ್ಷ ಇಡೀ ಬರ್ತದಾ ಹೇಗೆ?
ಹಾಂ, ಅದು ಅದು ಬಿಡೋ ಟೈಮಿಗೆ ಬಿಡುತ್ತೆ, ಸೀಸನ್ ಅಂತೇನಿಲ್ಲ.
ಸೀಸನ್.
ಬಟ್ ಈ ಎಲೆ ಇದೆಯಲ್ಲ, ಹಾಂ, ಪಿಂಡಕ್ಕೆ ಏರ್ಸೋಕೆ ಇದು ಭಾರಿ ಶ್ರೇಷ್ಠ ಇದು.
ಸೊ ಪಿಂಡಕ್ಕೆ ಪಿಂಡಕ್ಕೆ ಇರಿಸ್ಲಿಕ್ಕೆ ಒಳ್ಳೆಯದು, ಶ್ರೇಷ್ಠ. ಅಂದರೆ ಹಿಂದಿನಿಂದ ಅದು ವಾಡಿಕೆ ಇದೆ ಅದು.
ಹಾಂ, ನೀವು ಭೃಂಗರಾಜದ ಜೊತೆ ಇದನ್ನು, ಹೌದು, ವಾಡಿಕೆ ಇದು.
ಅಲ್ಲ, ನಮ್ಮ ಮಲೆನಾಡಲ್ಲಿ ಅಷ್ಟೇನಾ ಅಥವಾ ಬೇರೆ ಕಡೆನೂ ಅದೇ ಥರ?
ಇಲ್ಲ ಇಲ್ಲ, ಮಲೆನಾಡಲ್ಲಿ ಇದೆ.
ಹ್ಞೂ.
ನೀವು ಇದು ಬಯಲ್ಸೀಮೆಲಿ ಬರಲ್ಲ, ಯಾಕೆಂದ್ರೆ ಇದು ಬೇರೆ ಇರ್ಬೋದು ಗಿಡ, ಬಟ್ ಇದು ನೀವು ತೋಟದಲ್ಲಿ ಇರುತ್ತೆ ನೋಡಿ, ಹದ ಇರೋಂಥ ಜಾಗದಲ್ಲಿ ಶೀತ ವಾತಾವರಣದಲ್ಲಿ ಆಗುತ್ತೆ.
ಹಾಂ ಹಾಂ. ಅದು ಒಂದು ಒಂದು ಸ್ವಲ್ಪ ಶೀತದ ವಾತಾವರಣ ಆ ಥರ ಬೇಕು ಬೇಕು. ಸೊ ಎಷ್ಟು ಅಗಲ ಇರ್ತದೆ ಹೂವು ಅದು?
ಹೂ ಒಂದು ಗುಲಾಬಿ ಹೂ, ಪುಟ್ಟ ಗುಲಾಬಿ ಹೂ ಅಷ್ಟಿರುತ್ತೆ, ಬಿಳಿದು ಸೇವಂತಿಗೆ ಹೂವಿನಷ್ಟು ದೊಡ್ಡಕ್ಕಿರುತ್ತೆ.
ಗುಲಾಬಿ ಥರ. ಹಾಂ. ಸೊ ಈ ಪಿಂಡಕ್ಕೆ ಇರಿಸ್ಲಿಕ್ಕೆಲ್ಲ ಭಾಳ ಶ್ರೇಷ್ಠ.
ಹಾಂ, ಭಾರಿ ಶ್ರೇಷ್ಠ. ಈ ಹೂ ಈ ಎಲೆನೇ ಏರಿಸ್ತಾರೆ. ನೀವು ಅಕಸ್ಮಾತ್ ಹೂ ಸಿಗದೇ ಇದ್ರು ಈ ಎಲೆನೇ ಇಂಪಾರ್ಟೆಂಟ್ ತೊಗೊಂಬಂದು ಏರಿಸ್ತಾರೆ ಇಲ್ಲೆಲ್ಲ.
ಹಾಂ. ತಗೊಂಡು ಬಂದು ಇರಿಸಿ.